ಮೊದಲಾಗಿ ನಾನು ಜಾಸ್ತಿ ಪೀಠಿಗೆಯನ್ನು ಮಾಡಲ್ಲ, ಕೃಷಿ ಬಗ್ಗೆ ಡ್ರ್ಯಾಗನ್ ಫ್ರೂಟ್ಸಕ್ಕೆ ಮಾಹಿತಿಯನ್ನು ಕೊಡ್ತಾಯಿದ್ದೀನಿ. ಮೊದಲಾಗಿ ಡ್ರ್ಯಾಗನ್ ಫ್ರೂಟ್ಸ್ ಎಂದರೇನು, ಅದು ಎಲ್ಲಿ ಬೆಳೀತಾರೆ ಜಾಸ್ತಿ? ಮೂಲತಃ ಇದು ಸೌತರ್ನ್ ಅಮೆರಿಕಾ, ಮೆಕ್ಸಿಕೋದ್ದು, ಸೆಂಟ್ರಲ್ ಅಮೆರಿಕಾ, ಜಾಸ್ತಿಯಾಗಿ Vietnam, Thailand, China, Malaysia, Brazil, England, ಆಮೇಲೆ ಶ್ರೀಲಂಕಾದಲ್ಲಿ ಜಾಸ್ತಿಯಾಗಿ ಬೆಳೀತವೆ. ನಮ್ಮ ದೇಶದಲ್ಲಿ ಜಾಸ್ತಿಯಾಗಿ ವಿಯೆಟ್ನಾಮಿನಿಂದ ಇನ್ಪೋ ಇಂಪೋರ್ಟ್ ಆಗ್ತಾಯಿದೆ. ನಮ್ಮ ದೇಶದಲ್ಲಿ ತುಂಬ point five to ten percent ಅಷ್ಟೇ ಬೆಳೀತಾ ಇದ್ದೇವೆ ನಾವೀಗ. ಜಾಸ್ತಿ ಹೊರದೇಶಗಳಿಂದ ನಾವು ಇಂಪೋರ್ಟ್ ಮಾಡ್ತಾ ಇದ್ದೇವೆ ಇವಾಗ. ಆಮೇಲೆ ಇದರ ಹೆಲ್ತ್ ಬೆನಿಫಿಟ್, ಯಾಕೆಂದರೆ ಇದನ್ನು ಯಾಕೆ ಇಷ್ಟು ಮುಂಚೆ ಒಂದು ಐದಾರು ವರ್ಷದಲ್ಲಿ ಇದರ ಬಗ್ಗೆ ಯಾರಿಗೂ ಅಷ್ಟು ಮಾಹಿತಿ ಇರಲಿಲ್ಲ, ನನಗೂ ಇರಲಿಲ್ಲ. ನನಗೆ ಮಾಹಿತಿ ಬಂದದ್ದು ಮೂರು ವರ್ಷದ ಹಿಂದೆ. ಇದು ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಯಾರಿಗೂ ಅಂದರೆ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ ಇದರಲ್ಲಿ, ಅದರ ಬಗ್ಗೆ ಜಾಸ್ತಿ ಡಾಕ್ಟರ್ಗಳು ರೆಫರ್ ಮಾಡೋಕ್ಕೆ ಶುರು ಮಾಡಿದರು. ಅದು ಅದರಲ್ಲೂ ಯಾಕೆ ಅಂತಂದರೆ ಸಿಟಿಗಳಲ್ಲಿ ಡೆಂಗ್ಯೂ ಜ್ವರ ಇರೋದ ಕಾರಣ ಡೆಂಗ್ಯೂ ಅಲ್ಲಿ ಇದರಲ್ಲಿ ಡೆಂಗ್ಯೂ ಜ್ವರಕ್ಕೆ ಡ್ರ್ಯಾಗನ್ ಫ್ರೂಟ್ಸನ್ನು ತಿಂದರೆ ಬ್ಲಡ್ ಕೌಂಟು ಜಾಸ್ತಿ ಆಗುತ್ತೆ, ಬೇಗ ಆದಷ್ಟು ಬೇಗ ಕೌಂಟು ಆಗುತ್ತೆ. ನೀವು ಯಾವುದೇ ಮೆಡಿಸಿನ್ ಇಲ್ಲದೆ ಡ್ರ್ಯಾಗನ್ ಫ್ರೂಟ್ಸ್ ತಿಂದೇ ಕಮ್ಮಿ ಆದ ನಿದರ್ಶನಗಳು ಇದೆ. ಯಾಕೆಂದರೆ ನನ್ನ ರಿಲೇಟಿವಲ್ಲಿ ಒಬ್ಬ ಈ ಮಾಹಿತಿ ನನಗೆ ಕೊಟ್ಟಿದ್ದಾರೆ. ನಾನು ಖಾಲಿ ಡ್ರ್ಯಾಗನ್ ಫ್ರೂಟ್ಸೇ ದಿವಸಕ್ಕೆ ಒಂದು ಎರಡು ತಿಂದು ನಾನು ಡೆಂಗ್ಯೂ ಬಂದು ಎಡ್ ಒಂದು ವಾರ ಅಡ್ಮಿಟ್ ಆಗಿತ್ತ. ಅಡ್ಮಿಟ್ ಆದಮೇಲೆ ಖಾಲಿ ಡ್ರ್ಯಾಗನ್ ಡಾಕ್ಟ್ರುಗಳು ಹೇಳಿದರು ಡ್ರ್ಯಾಗನ್ ಫ್ರೂಟ್ಸ್ ತಿನ್ನಿ ಕಮ್ಮಿ ಆಗುತ್ತೆ, ಬ್ಲಡ್ ಕಟ್ ಕೌಂಟ್ ಇನ್ಕ್ರೀಸ್ ಆಗುತ್ತೆ ಅಂತ. ಆಮೇಲೆ ಇದರ ಬಗ್ಗೆ ಕೃಷಿ ಯಾವ ಥರ ಮಾಡಬೇಕು, ಯಾವ ಥರ ಭೂಮಿಯನ್ನು ಆಯ್ಕೆ ಮಾಡಿಕೊಳ್ಬೇಕು, ಯಾವ ತಳಿಯನ್ನು ಆಯ್ಕೆ ಮಾಡಿಕೊಳ್ಳುವಂತ ನಾವು ತಿಳ್ಕೊಳ್ಳುವ. ಮೊದಲಾಗಿ ನಾವು ಇದನ್ನು ನಮ್ಮ ಮಲೆನಾಡು, ಇದಕ್ಕೆ ಕಡಿಮೆ ನೀರು ಬೇಕಾಗುವ ಕಾರಣ ನಮ್ಮದು ಮಳೆ ಜಾಸ್ತಿ ಇರುವ ಪ್ಲೇಸು, ಇಲ್ಲಿ ನಿಮಗೆ ಗದ್ದೆಯಲ್ಲಿ ಮಾಡಲಿಕ್ಕೆ ಇದು ತುಂಬ ಕಷ್ಟ ಆಗ್ಬೋದು. ಗುಡ್ಡ ಪ್ರದೇಶ ಮಾತ್ರ, ಇಳಿಜಾರು ಪ್ರದೇಶ ಇದ್ದರೆ ನೀವು ಸ್ಟೋರಾಗಿ ನಿಲ್ಲುವಂಥ ಪ್ರದೇಶದಲ್ಲಿ ಇದು ಮಾಡಲಿಕ್ಕೆ ತುಂಬ ಕಷ್ಟ ಸಾಧ್ಯ ಇದೆ. ತುಂಬ ಗಟ್ಟಿಯಾಗಿ ನೆಲ ಬೇಕು. ಗದ್ದೆ ಅಂದರೆ ಅದರಲ್ಲಿ ನೀರು ನಿಂತ್ಕೊಳ್ತದೆ. ನಮ್ಮಲ್ಲಿ ಜಾಸ್ತಿ ಮಳೆ ಬರೋದ್ರಿಂದ ಯಾರೇ ಉತ್ತರ ಕರ್ನಾಟಕದಲ್ಲಿ ಗದ್ದೆಯಲ್ಲಿ ಮಾಡ್ತೋ ಅಲ್ಲಿ ಸಕ್ಸಸ್ ಆಗಿದ್ದಾರೆ ಗದ್ದೆಯಲ್ಲಿ ಮಾಡಿ. ಯಾಕೆಂದರೆ ಅಲ್ಲಿ ಮಳೆ ಬರೋದು ತುಂಬ ಕಮ್ಮಿ. ನಮ್ಮಲ್ಲಿ ಮಳೆ ಜಾಸ್ತಿ ಇರೋ ಕಾರಣ ನಾವು ಅದನ್ನು ಗುಡ್ಡ ಪ್ರದೇಶದಲ್ಲಿ ನೀರು ಕಡಿಮೆ ಸ್ಟೋರಾಗಿ ನಿಲ್ಲುವಂಥ ಪ್ರದೇಶದಲ್ಲಿ ಇದನ್ನು ಮಾಡ್ಬೋದು. ಆಮೇಲೆ ಭೂಮಿಯ ಆಯ್ಕೆ ಆದ ನಂತರ ಅದನ್ನು ನಾವು ತಳಿಯನ್ನು ಆಯ್ಕೆ ಮಾಡಬೇಕು. ಅದರಲ್ಲಿ ತುಂಬ ತಳಿಗಳಿದೆ, ಯಾವ ತಳಿ ಆಯ್ಕೆ ಮಾಡಿಕೊಳ್ಬೇಕು ಅಂತ. ಅದರಲ್ಲಿ ಮ್ಯಾನ್ಯುವಲ್ ಪಾಲಿನೇಷನ್ನು ಮತ್ತು ಆಟೋಮೆಟಿಕ್ ಪಾಲಿನೇಷನ್ ಎರಡು ತಳಿಗಳು ಇರುತ್ತೆ. ಹೆಚ್ಚಾಗಿ ನಮ್ಮ ಇಂಡಿಯಾದಲ್ಲಿ ಈಗ ಎಲ್ಲ ಆಟೋಮೆಟಿಕ್ ಪಾಲಿನೇಷನ್ಗಳೇ ಇರುತ್ತೆ. ಆಮೇಲೆ ಅದರಲ್ಲಿ ಸಿ ವೆರೈಟಿ ಅತ್ಯುತ್ತಮವಾದದ್ದು, ಸಿ ಅಲ್ಲಿ ಹೈಬ್ರಿಡ್ ವೆರೈಟಿ. ಅದರಲ್ಲಿ ಮೂರು ಕಲ ಕಲರಲ್ಲಿ ಪ್ರಭೇದವಾಗಿ ಔಟ್ಸೈಡ್ನ ನಿಮಗೆ ಕಾಣಕ್ಕೆ ಸಿಗುತ್ತೆ. ಒಂದು ರೆಡ್ಡಲ್ಲಿ ಒಳಗೆ ಪಿಂಕು, ರೆಡ್ಡು, ಆಮೇಲೆ ಔಟ್ಸೈಡ್ ರೆಡ್ ಇರುತ್ತೆ, ಒಳಗೆ ವೈಟ್ ಬರುತ್ತೆ. ಆಮೇಲೆ ಹೊರಗಡೆ ವೈಟ್ ಕಲರ್ ಇರ ಅಲ್ಲ ಯೆಲ್ಲೋ ಕಲರ್ ಇರುತ್ತೆ, ಒಳಗಡೆ ವೈಟ್ ಕಲರ್ ಇರುತ್ತೆ. ಈ ಮೂರು ತಳಿಗಳು ನಮ್ಮ ಇಂಡಿಯಾದಲ್ಲಿ ಜಾಸ್ತಿಯಾಗಿ ಕಮರ್ಷಿಯಲ್ ಆಗಿ ಬೆಳೀತಾ ಇದ್ದಾವೆ. ಆಮೇಲೆ ಇದನ್ನು ಬೇರೆ ಬೇರೆ ತಳಿಗಳನ್ನು ನಾವು ಗುಜರಾತು ಆ ಕಡೆಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾವೆ ಇನ್ನೂ ಸಹ.
ಆಮೇಲೆ ಕೃಷಿಯನ್ನು ಆಯ್ ಗಿಡವನ್ನು ಆಯ್ಕೆ ಮಾಡಿ ಮೇಡಮ್ ಇದನ್ನು ಹೇಗೆ ನೆಡಬೇಕು, ಎಲ್ಲಿ ಗಿಡಗಳು ಸಿಗುತ್ತೆ ಅಂತ ಹೇಳಿದರೆ ಯಾವ ನರ್ಸರಿಗಳಲ್ಲೂ ಸಿಗುತ್ತೆ. ಮತ್ತು ನರ್ಸರಿಗಳಲ್ಲೂ ಇದರಲ್ಲಿ ನಿಮಗೆ ಎಳೆ ಬಳ್ಳಿಗಳನ್ನು ಸೇಲ್ ಮಾಡ್ತವೆ. ಎಳೆ ಬಳ್ಳಿ ನೆಟ್ಟರೆ ನಿಮಗೆ ಇದರಲ್ಲಿ ಗಿಡ ಸಿಗ ನಿಮಗೆ ಅದರಲ್ಲಿ ಫಸಲು ಬರಲಿಕ್ಕೆ ಸಾಧ್ಯ ಇಲ್ಲ. ಫಸಲು ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಯಾಕೆಂದರೆ ಇದು ಎಳೆ ಬಳ್ಳಿಯಾಗಿರುತ್ತೆ. ಎಳೆ ಬಳ್ಳಿ ಬೆಳೆದೇ ಇರಬೇಕು, ಅದರಲ್ಲಿ ಕಾಯಿ ಆಗಿರಬೇಕು. ಅಂತಹ ಬಳ್ಳಿಯಲ್ಲಿ ಮಾತ್ರ ನಿಮಗೆ ಕಮರ್ಷಿಯಲ್ ಆಗಿ ಬೆಳೆದು ಅದರ ಫ್ರೂಟ್ ನಿಮಗೆ ಒಂದು ಒಂದೇ ವರ್ಷದಲ್ಲಿ ತೆಗೆಯೋಕ್ಕೆ ಸಾಧ್ಯ ಇದೆ. ಆಮೇಲೆ ನೆಟ್ ಅದನ್ನು ನೆಟ್ಟಾದ ಮೇಲೆ ಯಾವ ತ ನೆಡುವ ಕ್ರಮ ಹೇಗೆ, ಅದು ಯಾವ ಥರ ನೆಡಬೇಕು ಅಂತ ಹೇಳಿದರೆ ಅದಕ್ಕೆ ನಿಮಗೆ ನಾರ್ಮಲಾಗಿ ಗಿಡ, ನಮ್ಮ ಅಡಿಕೆ ಗಿಡ ನೆಟ್ಟಾಗೆ ಗುಂಡಿ ಮಾಡಿ ನೆಡೋಕ್ಕಾಗಲ್ಲ, ಅದಕ್ಕೆ ಸ್ಟ್ರಕ್ಚರ್ ಬೇಕಾಗತ್ತೆ. ಪೋಲ್ ಆ್ಯಂಡ್ ವಿಂಗ್ಸ್ ಎರಡು ಮೆಥಡಲ್ಲಿ ಮಾಡೋಕ್ಕಾಗತ್ತೆ. ಒಂದು ಪೋಲ್ ಆ್ಯಂಡ್ ವಿಂಗ್ ಸಿಸ್ಟಮ್, ಮತ್ತೊಂದು ಟೆಲಿ ಸಿಸ್ಟಮ್ ಅಂತ, ಹೈ ಡೆನ್ಸಿಟಿ ಸಿಸ್ಟಮ್. ಅದು ಅದು ಇತ್ತೀಚೆಗೆ ಹೆಚ್ಚಿನ ಜನ ಮಾಡ್ತಾ ಇದ್ದಾವೆ ಟೆಲಿ ಸಿಸ್ಟಮನ್ನು. ಯಾಕೆಂತಂದರೆ ಅದರಲ್ಲಿ ಜಾಸ್ತಿ ಜ ಕಡಿಮೆ ಜಾಗದಲ್ಲಿ ಜಾಸ್ತಿ ಇನ್ಕಮ್ ಮಾಡಬೇಕು ಅಂತ. ಬೇಸಿಕಲಿ ಅದು ವಿಂಗ್ ಆ್ಯಂಡ್ ಪೋಲ್ ಸಿಸ್ಟಮಲ್ಲಿ ಎಲ್ಲವೂ ಜಾಸ್ತಿ ಮಾಡ್ತವೆ. ಯಾಕೆಂದರೆ ಇದರದ್ದು ಮೈಂಟೆನೆನ್ಸ್ ತುಂಬ ಕಡಿಮೆ ಇರುತ್ತೆ ಪೋಲ್ ಆ್ಯಂಡ್ ವಿಂಗ್ ಸಿಸ್ಟಮಲ್ಲಿ. ಬಟ್ ಟೆಲಿ ಸಿಸ್ಟಮಲ್ಲಿ ಮಾಡಿದರೆ ನಿಮಗೆ ಸ್ವಲ್ಪ ಮೈಂಟೆನೆನ್ಸ್ ಜಾಸ್ತಿ ಬೇಕು ಇದೆ. ಯಾಕೆಂದರೆ ನೀವು ಅದನ್ನು ಡೈಲಿ ನೋಡ್ತಾ ಬೇಕಾಗತ್ತೆ. ನೀವು ಇದರಲ್ಲಿ ಹೆಚ್ಚಿನವು ಗಿಡ ನೋಡಿರ್ಬೋದು, ಇಲ್ಲ ಹಣ್ಣು ನೋಡಿರ್ಬೋದು. ಅದು ಗಿಡ ನಾನು ತಂದಿದ್ದೀನಿ ಸ್ಯಾಂಪಲಿಗೆ. ಈ ಥರ ಗಿಡ ಇರುತ್ತೆ ಇದು. ಇದರಲ್ಲಿ ಫುಲ್ಲು ಸೈಡ್ ಮಳ್ ಮುಳ್ಳುಗಳಿರುತ್ತೆ, ಯಾವುದೇ ಸೈಡಲ್ಲಿ ಅದು ಫುಲ್ಲು ಮುಳ್ಳಿರುತ್ತೆ. ಈ ಥರ ಇದು ಮಾಡಿ ಇದನ್ನು ನೆಡಬೇಕಾಗತ್ತೆ ಕಂಬದಲ್ಲಿ. ಜಾಸ್ತಿ ಏನು ಎರಡು ಫೀಟ್ ಮೂರು ಫೀಟ್ ಗುಂಡಿ ಮಾಡಿ ನೆಡಬೇಕಾಗಿಲ್ಲ, ಖಾಲಿ ಎರಡು ಇಂಚು ಮಣ್ಣಿನ ಒಳಗಡೆ ನೆಟ್ಟರೆ ಸಾಕಾಗತ್ತೆ. ಅದನ್ನು ಕಂಬದಲ್ಲಿ ನಾವು ಒಂದು ಕಾಂಕ್ರೀಟ್ ಕಂಬದಲ್ಲಿ ನಾಲ್ಕು ಗಿಡಗಳನ್ನು ನೆಡ್ಬೋದು. ಅದನ್ನು ಜಾಸ್ತಿ ಮಳೆ ಬರೋ ಟೈಮಲ್ಲಿ ನೆಡೋಕ್ಕಾಗಲ್ಲ, ಕಡಿಮೆ ಮಳೆ ಇರೋ ಟೈಮಲ್ಲಿ. ಯಾಕೆಂದರೆ ನಮ್ಮಲ್ಲಿ ಮಳೆ ಟೈಮಲ್ಲಿ ಬಂದರೆ ಇದು ಕೊಳ್ತು ಹೋಗುತ್ತೆ, ಅದು ಜೀವ ಬಂದಿರಲ್ಲ. ಜೀವ ಬಂದಿದ್ದಾದರೆ ನೀವು ನೆಡ್ಬೋದು. ಜೀವ ಬಂದಿದ್ದು ನೆಟ್ಟು ಸಹ ಅದರಲ್ಲಿ ಬೇವು ಭೂಮಿಗೆ ಸೆಟ್ ಆಗಬೇಕಾದ್ರೆ ನಲವತ್ತೈದು ದಿವಸ ಬೇಕಾಗುತ್ತೆ, ಒಂದು ತಿಂಗಳಿಂದ ನಲವತ್ತೈದು ದಿವಸ ಬೇಕಾಗುತ್ತೆ. ಆದ್ದರಿಂದ ಆದಷ್ಟು ಕಡಿಮೆ ಮಳೆ ಟೈಮಲ್ಲಿ ನೆಟ್ಟರೆ ಇದು ಒಳ್ಳೆಯದು. ಆದ್ದರಿಂದ ಎಲ್ಲವೂ ಇದನ್ನು ಆ ಟೈಮಲ್ಲೇ ನೆಡ್ತವೆ. ಆಮೇಲೆ ಇದನ್ನು ಕಂಬನ ಹೇಗೆ ಮಾಡಬೇಕು, ಕಾಂಕ್ರೀಟ್ ಪೋಲ್ ವಿಂಗೇ ಆಗಬೇಕು. ಕಲ್ಲಿನ ಕಂಬ ಅಂದರೆ ಅದು ನಮ್ಮಲ್ಲಿ ಟೆಂಪರೇಚರ್ಸ್ ಜಾಸ್ತಿ ಇರೋ ಕಾರಣ ಕಲ್ಲಿನ ಕಂಬಕ್ಕೆ ಇದು ಇಲ್ಲಿ ಇಲ್ಲೆಲ್ಲ ಬೇವು ಕೊಡುತ್ತೆ, ಕಂಬಕ್ಕೆ ಅಂಟಿಕೊಳ್ಳುತ್ತೆ. ಆ ಕಂಬಕ್ಕೆ ಅಂಟಿಕೊಳ್ಳುವಾಗ ಕಲ್ಲಿನ ಕಂಬದಲ್ಲಿ ಅದು ಹಿಡ್ಕೊಳ್ಳುವ ಸಾಮರ್ಥ್ಯ ಇರಲ್ಲ. ಮತ್ತು ಕಾಂಕ್ರೀಟಲ್ಲಿ ಪುಲ್ಸ್ ಪುಲ್ಸ್ ಇರೋ ಕಾರಣ ಅದು ಬಳ್ಳಿ ಬೇವನ್ನು ಹಿಡ್ಕೊಳ್ಳುವ ಸಾಮರ್ಥ್ಯ ಇರುತ್ತೆ.
ಆಮೇಲೆ ಇದಕ್ಕೆ ಗೊಬ್ಬರ ಯಾವ ಥರ ಕೊಡಬೇಕು ಅಂತ, ಗೊಬ್ಬರವನ್ನು ಇದನ್ನು ಸಾವಯವ ಗೊಬ್ಬರವನ್ನೇ ಕೊಡಬೇಕಾಗತ್ತೆ. ಯಾಕೆಂದರೆ ಫಾರಿನಲ್ಲೆಲ್ಲ ಕೆಮಿಕಲ್ ಗೊಬ್ಬರ ಬಳಸ್ತೇವೆ, ಅದರ ಟೇಸ್ಟ್ ಕಮ್ಮಿ ಇರುತ್ತೆ. ಸಾವಯವ ಗೊಬ್ಬರದಲ್ಲಿ ಇದನ್ನು ಯೂಸ್ ಮಾಡಿದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಒಳ್ಳೆ ಬಟ್ಟು ಪ್ರಮಾಣ ಮಾತ್ರ ಜಾಸ್ತಿ ಕೊಡಬೇಕಾಗತ್ತೆ. ನೀವು ಒಂದು ಕೆ ಜಿ ಎರಡು ಕೆ ಜಿಯಿಂದ ಮೂರು ಕೆ ಜಿಯಿಂದ ಕೊಡಬೇಕಾಗತ್ತೆ, ಒಂದು ಸ್ವಲ್ಪ ಕೊಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಒಂದು ಅರ್ಧ ಹಸಿ ಮಳೆಗೆ ತೊಳೆದು ಹೋಗುತ್ತೆ. ಅದು ಯಾಕೆಂದ್ರೆ ನಾವು ನೀವು ನಿಲ್ಲಬಾರ್ದು, ಸ್ಲೋಪ್ ಜಾಗಿದ್ದರೆ ಒಳ್ಳೆಯದಾಗುತ್ತೆ ಅದಕ್ಕೆ ಬೇಕಾಗಿ. ಆಮೇಲೆ ಕಾಂಕ್ರೀಟ್ ನೀವು ನೆಟ್ಟ ಮೇಲೆ ಏನು ಮಾಡಬೇಕು, ನೆಟ್ ಮೇಲೆ ನೆಟ್ಟಗುಳ್ಳೇ ಬಿಟ್ಟರೆ ಆಗಲ್ಲ. ಅದು ನೆಟ್ಟಗುಳ್ಳೇ ಒಂದು ತಿಂಗಳಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ಈ ಥರ ಚಿಗುರುತ್ತೆ. ಚಿಗುರು ಬಂದಾಗಲೇ ಒಂದೇ ಅನ್ನು ಮೇಲೆ ಹೋಗೋಕ್ಕೆ ಬಿಡಬೇಕು. ಇದರಲ್ಲಿ ಎಲ್ಲ ಮುಳ್ಳು ಇದೆಯಲ್ಲ, ಈ ಎಲ್ಲ ಮುಳ್ಳಲ್ಲಿ ಈ ಥರ ಬ್ರಾಂಚ್ಗಳು ಬರುತ್ತೆ. ನಾವು ಯಾವ ಬ್ರಾಂಚನ್ನು ಬಿಡಬಾರ್ದು, ಒಂದೇ ಬ್ರಾಂಚನ್ನು ಮೇಲೆ ಹೋಗೋಕ್ಕೆ ಬಿಡಬೇಕು. ಇಲ್ಲ ನನಗೆ ನಾಲ್ಕೈದು ಬ್ರಾಂಚ್ ಬಂದಿದೆ ತುಂಬ ಆಗಬೇಕು ಅಂತ ನಿಂತೀವಿ, ನಿಮಗೆ ಆಗ ಗಿಡ ಗ್ರೋತ್ ಆಗಲ್ಲ, ಖಾಲಿ ಬ್ರಾಂಚ್ಗಳು ಬರುತ್ತೆ ಬರುತ್ತೆ. ಒಂದೇ ಬ್ರಾಂಚನ್ನು ನೀವು ಮೇಲೆ ಹೋಗಬೇಕು, ಮತ್ತೆ ಎಲ್ಲನೂ ಕಟ್ ಮಾಡಿ ತೆಗಿಬೇಕಾಗತ್ತೆ. ಮೇಲೆ ವಿಂಗ್ ಇರುತ್ತಲ್ಲ, ಫೈವ್ ಫೀಟಲ್ಲಿ ವಿಂಗು, ಆ ವಿಂಗಲ್ಲಿ ನೀವು ಅದನ್ನು ನಿಂತ್ಕೊಂಡಾದಮೇಲೆ ಅದನ್ನು ಒಂದು ಎರಡು ಫೀಟ್ ಆದಮೇಲೆ ಬೆಂಡ್ ಮಾಡಬೇಕು. ಯಾವ ಥರ ಅಂದರೆ ನಿಮಗೆ ಈ ತೊಂಡೆ ಚಪ್ಪು, ಹಸಿರು ಚಪ್ಪು ಅಥವಾ ಆ ಥರ ಇವಲ್ಲ, ಚಿಕ್ಕಕ್ಕೆ ವಿಂಗ್ ವಿಂಗ್ ಥರ ಇರುತ್ತೆ, ಅಲ್ಲಿ ಕೂತ್ಕೊಳ್ಳುತ್ತೆ ಅದು. ಅಲ್ಲಿ ಕೂತಾದ್ಮೇಲೆ ಅದನ್ನು ಕೊಡಿಯನ್ನು ಕಟ್ ಮಾಡಬೇಕಾಗತ್ತೆ. ಕೊಡಿ ಕಟ್ ಮಾಡಿದ ಆಮೇಲೆ ಅದು ಸಬ್ ಬ್ರಾಂಚ್ಗಳು ಸ್ಟಾರ್ಟ್ ಆಗುತ್ತೆ. ಸಬ್ ಬ್ರಾಂಚ್ಗಳು ಬಂದಾದ ಕೂಡಲೇ ನಿಮಗೆ ಅದು ಅದರಲ್ಲಿ ಬೇಕಾದಷ್ಟು ಬ್ರಾಂಚ್ಗಳು ಬರುತ್ತೆ, ಏಳೆಂಟು ಬ್ರಾಂಚ್ಗಳು ಬರುತ್ತೆ. ಏಳೆಂಟು ಬ್ರಾಂಚ್ಗಳು ಬಂದು ಸಹ ಅದನ್ನು ಅಷ್ಟು ಬಿಡಬಾರ್ದು, ಮ್ಯಾಕ್ಸಿಮಮ್ ನಾಲ್ಕು ಬಿಡಬೇಕಷ್ಟೇ. ಪ್ರೈಮರಿ ಬ್ರಾಂಚಲ್ಲಿ ನಾಲ್ಕು ಬ್ರಾಂಚ್ ಬಿಡಬೇಕಾಗಷ್ಟೆ. ಯಾಕೆಂದರೆ ಒಂದು ಕಂಬದಲ್ಲಿ ನಾಲ್ಕು ಗಿಡ ಇರುತ್ತೆ, ನಾಲ್ಕು ನಾಲ್ಕು ಮೂಲೆಯಲ್ಲೂ ನಾಲ್ಕು ಗಿಡ ಇರುವಾಗ ನಾಲ್ಕು ಬ್ರಾಂಚ್ ನಾಲ್ಕು ನಾಲ್ಕು ಹದಿನಾರು ಬ್ರಾಂಚ್ಗಳು ಬರುತ್ತೆ ಅಷ್ಟಾಗುವಾಗ. ನೀವು ಜಾಸ್ತಿ ಬ್ರಾಂಚ್ ಬಿಟ್ಟಾಗಲೂ ಫುಲ್ಲು ತುಂಬಿಕೊಳ್ಳುತ್ತೆ, ನಿಮಗೆ ಕಾಯಿ ಆಗಲ್ಲ. ಯಾಕೆಂದರೆ ಅದಕ್ಕೆ ಬೆಳಕು ಗಾಳಿ ಸಿಗಬೇಕಾಗತ್ತೆ ಕರೆಕ್ಟಾಗಿ. ಆದ ಕಾರಣ ನೀವು ಮಿನಿಮಮ್ ನಾಲ್ಕು ಬ್ರಾಂಚ್ ಬಿಟ್ಟು ಸಾಕಾಗತ್ತೆ, ಮೂರು ಬ್ರಾಂಚು ಬಿಟ್ಟು ಸಾಕಾಗುತ್ತೆ, ನಾಲ್ಕು ಬ್ರಾಂಚ್ ತೊಂದರೆ ಇಲ್ಲ, ಏನೂ ಆಗಲ್ಲ. ಆ ಬ್ರಾಂಚ್ಗಳು ಬಂದ ಕೂಡಲೇ ಅದು ಕೆಳಗೆ ಜೋತಾಡುತ್ತೆ. ಜೋತಾಡಿ ಬಂದು ಸಹ ಅದನ್ನು ಉದ್ದಕ್ಕೆ ಹೋಗಬಾರ್ದು, ನಾಲ್ಕು ಫೀಟು ಮ್ಯಾಕ್ಸಿಮಮ್ ಬಿಡಬೇಕು, ನೆಲಕ್ಕೆ ಟಚ್ ಆಗಬಾರ್ದು. ನೆಲಕ್ಕೆ ಟಚ್ ಆಗಿದ್ರೆ ಅದು ಅಲ್ಲೇ ಬೇವು ಕೊಡುತ್ತೆ ಸಹ, ಆಮೇಲೆ ಅದು ಹಂಗೆ ಉದ್ದಕ್ಕೆ ಹೋಗುತ್ತೆ, ಹಂಗೆ ಉದ್ದಕ್ಕೆ ಹೋಗೋಕ್ಕೆ ಬಿಡುವಂಗಿಲ್ಲ ಅದು. ಆದ್ದರಿಂದ ಅದಲ್ಲೇ ಕಟ್ ಮಾಡಬೇಕು. ಕಟ್ ಮಾಡಿದ ಕೂಡಲೇ ಅಲ್ಲೇ ನಿಮಗೆ ಬ್ರ್ಯಾಂಚ್ ಬರುತ್ತೆ. ಈ ಕೆಳಗೆ ಬಿದ್ದ ಬ್ರ್ಯಾಂಚಲ್ಲಿ ನೀವು ಅಲ್ಲೇ ಬ್ರ್ಯಾಂಚಲ್ಲಿ ಸಬ್ ಬ್ರ್ಯಾಂಚ್ ಬರೋಕ್ಕೆ ಬಿಡಬಾರ್ದು. ಮೇಲೆ ವಿಂಗ್ ಇರುತ್ತಲ್ಲ, ಆ ವಿಂಗಲ್ಲಿ ಮೈನಲ್ಲಿ ಮಾತ್ರ ಬ್ರ್ಯಾಂಚ್ ಬರೋಕ್ಕೆ ಬಿಡಬೇಕು. ಕೆಳಗೆ ಜೋತಾಡ್ತಾ ಇರುವಂಥ ಪ್ಲೇಸಲ್ಲಿ ಈ ಥರ ಬ್ರ್ಯಾಂಚ್ ಬರೋಕ್ಕೆ ಬಿಟ್ಟರೆ ಅದರಲ್ಲಿ ಕಾಯಿ ಆಗಲ್ಲ. ಸುಮ್ಮನೆ ಬ್ರ್ಯಾಂಚ್ ಬರ್ಬೋದು, ನಿಮಗೆ ಬಳ್ಳಿ ಸೇಲ್ ಮಾಡ್ಬೋದು ಅಷ್ಟೇ. ಹಾಗೆ ಕಾಯಿ ಆಗಬೇಕಾದ್ರೆ ಆಮೇಲೆ ಇದಕ್ಕೆ ಏನು ರೋಗಗಳು ಬರುತ್ತೆ ಅಂತ ಹೇಳಿದ್ರೆ, ಇದರಲ್ಲಿ ಒಂದೇ ರೋಗ, ಕೊಳೆ ರೋಗ ಅಷ್ಟೇ. ಕೊಳೆ ರೋಗ ಮತ್ತು ರಸ್ಟ್ ರೋಗ. ಜಾಸ್ತಿ ಬಿಸಿಲಾದರೆ ನಮ್ಮಲ್ಲಿ ಟೆಂಪರೇಚರ್ ನಲ್ವತ್ತು ಮೇಲೆ ಬರುತ್ತೆ. ಜಾಸ್ತಿ ಬಿಸಿಲಾದಾಗ ಅದು ಬಳ್ಳಿಗಳು ಯೆಲ್ಲೋಯಿಶ್ ಆಗುತ್ತೆ. ಯಾಕೆಂದರೆ ಮೇಲೆ ಇರುವುದು ಎಳೆ ಬಳ್ಳಿಗಳಿರುತ್ತೆ, ಕೆಳಗೆ ಬೆಳೆದ ಬಳ್ಳಿ ಇರೋ ಕಾರಣ ಮೇಲೆ ಎಳೆ ಬಳ್ಳಿಗೆ ಬಿಸಿಲು ಜಾಸ್ತಿ ಆದಾಗ ಅದು ಯೆಲ್ಲೋಯಿಶ್ ಆಗಿ ಕೊಳೆ ರೋಗ ಬರುತ್ತೆ. ಅದಕ್ಕೇನಿಲ್ಲ, ಅದನ್ನು ಕ್ಲೀನ್ ಒಳಗಿನ ಮೈನು ಒಳಗೆ ಇಲ್ಲಿ ಒಳಗೆ ಸ್ಟಿಕ್ ಥರ ಇರುತ್ತೆ, ಈ ದಂಡು ಒಳಗಡೆ, ಅದೇ ಮೈನ್ ಅದಕ್ಕೆ. ಔಟ್ಸೈಡೆಲ್ಲ ಇದೊಂದು ಎಲೆ ಟೈಪು. ಔಟ್ಸೈಡ್ ಕೊಳೆ ರೋಗ ಬಂದ ಕೂಡಲೇ ಅದನ್ನು ಕ್ಲೀನ್ ಮಾಡಿಬಿಟ್ಟು ಸಾಕಾಗುತ್ತೆ. ಹೊರಗಿನ ದಂಡ ಕೊಳೆ ರೋಗ ಬಾರದಾಗಿ ನೋಡಿಕೊಂಡ್ರೆ ಆಯಿತು. ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಖಾಲಿ ಸುಣ್ಣ ಹಾಕಿಬಿಟ್ಟು ಸಾಕಾಗುತ್ತೆ. ಸುಣ್ಣನೂ ಬೇಕಾಗಿಲ್ಲ, ಖಾಲಿ ಅದನ್ನು ಕ್ಲೀನ್ ಮಾಡಿಬಿಟ್ಟ ಕೂಡಲೇ ಅಲ್ಲಿಗೆ ಡ್ರೈ ಆಗಿ ಬಿಡುತ್ತೆ ಅದು. ಆಮೇಲೆ ಗಿಡ ಸಾಯಲ್ಲ, ಅದು ನಿಮಗೆ ಫಸಲು ಕಮ್ಮಿ ಆಗಲ್ಲ, ಏನು ತೊಂದರೆ ಆಗಲ್ಲ ಅದಕ್ಕೆ. ಗಿಡ ಅಂದರೆ ಸುಮ್ಮನೆ ಕೊಳೆ ರೋಗ ಬರುತ್ತೆ, ಹಬ್ಬಕ್ಕೆ ಬಿಡಬಾರ್ದು ಅಷ್ಟೇ, ಅದನ್ನು ಕೂಡಲೇ ಕ್ಲೀನ್ ಮಾಡಿ ಬಿಡಬೇಕಾಗತ್ತೆ. ಆಮೇಲೆ ಮತ್ತೊಂದು ರಸ್ಟ್ ರೋಗ ಅಂತ, ರಸ್ಟ್ ಹಿಡಿಯುತ್ತೆ. ಅಂದರೆ ನಮ್ಮ ಕಬ್ಬಿಣ ಕಲ್ಲ ರಸ್ಟ್ ಹಿಡಿತಲ್ಲ, ಅದೇ ಟೈಪ್ ರಸ್ಟ್ ಥರ ಅಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಬರುತ್ತೆ. ಅದಕ್ಕೂ ಸೇಮ್ ಇದುವೇ, ಅದೇ ಜಾಸ್ತಿ ರಸ್ಟ್ ಆದಾಗಲೇ ಅಲ್ಲಿಗೆ ಕೊಳೆ ರೋಗ ಬಂದುಬಿಡುತ್ತೆ, ಅದು ಕೊಳೆ ರೋಗ ಕನ್ವರ್ಟ್ ಆಗ. ಅದಕ್ಕೆಲ್ಲ ಸೇಮ್ ಸುಣ್ಣ ಸುಣ್ಣ ಮತ್ತು ಚೈನಾ ಕ್ಲೇ ಅಂತ ಬರುತ್ತೆ ಕೈಯೋಳನಿಂದ, ಅದನ್ನು ಸ್ಪ್ರೇ ಮಾಡಿ ಸಾಗುತ್ತೆ. ಅದು ಯಾಕೆಂದರೆ ಜಾಸ್ತಿ ಬಿಸಿಲಾದಾಗ ಟೆಂಪ್ರೇಚರ್ ಆದಾಗ ಬರುತ್ತೆ. ಆಮೇಲೆ ಜಾಸ್ತಿ ಮಳೆ ಕಂಟಿನ್ಯೂಸು ಹದಿನೈದು ದಿವಸ ಒಂದು ತಿಂಗಳಾದಾಗ ಸಹ ಈ ರೋಗ ಬರುತ್ತೆ ಕಂಟಿನ್ಯೂಸ್ ಆಗಿ. ಯಾಕೆಂದರೆ ನಮ್ಮಲ್ಲಿ ಮಳೆ ಜಾಸ್ತಿ. ಅದೇ ಉತ್ತರ ಕರ್ನಾಟಕ ಸೈಡಲ್ಲಿ ಇಲ್ಲಿ ಆ ಥರ ಏನು ರೋಗಗಳು ಬರೋದು, ಖಾಲಿ ಟೆಂಪರೇಚರ್ ಮಾತ್ರ ಇರುತ್ತೆ ಅಲ್ಲಿ. ನಮ್ಮಲ್ಲಿ ಈ ಮಳೆ ಜಾಸ್ತಿ ಆದ ಕಾರಣ ಈ ಫ್ಲವರಿಂಗ್ ಟೈಮಲ್ಲಿ, ಆಮೇಲೆ ಈ ಫ್ರೂಟಿಂಗ್ ಟೈಮ್ ಒಂದು ವರ್ಷ ನೆಟ್ಟು ಒಂದು ವರ್ಷ ಮೇ ಅಲ್ಲಿ ಮೇ ಏಪ್ರಿಲಲ್ಲಿ ಇದು ಸ್ಟಾರ್ಟ್ ಆಗುತ್ತೆ, ಹೂವು ಸ್ಟಾರ್ಟ್ ಆಗುತ್ತೆ. ಹೂವು ಸ್ಟಾರ್ಟ್ ಆಗಿ ನಿಮಗೆ ಒಂದು ತಿಂಗಳಲ್ಲಿ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟಿಂಗ್ ಮುಗ್ಗೆ ಬಿಟ್ಟು ಕಾಯಿ ಹಣ್ಣಾಗೋಕ್ಕೆ ನಲವತ್ತೈದು ದಿವಸ ಬೇಕಾಗುತ್ತೆ. ಮುಗ್ಗೆ ಬಿಟ್ಟು ಹೂವು ಅರಳಕ್ಕೆ ನಿಮಗೆ ಹದಿನೈದು ದಿವಸ ಬೇಕಾಗುತ್ತೆ. ಹೂವು ಅರಳಿ ಆಮೇಲೆ ಇಪ್ಪತ್ತೆಂಟು ದಿವಸದಲ್ಲಿ ಎಲ್ಲ ಕೊಯ್ಬೋದು, ಹಣ್ಣಾಗಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಫುಲ್ ಕಲರ್ ಚೇಂಜ್ ಮಾಡಬೇಕಾದ್ರೆ ಮೂವತ್ತು ದಿವಸ ಬೇಕಾಗುತ್ತೆ. ಆಮೇಲೆ ಹಣ್ಣನ್ನು ನಿಮಗೆ ಇದನ್ನು ಒಂದು ವಾರ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಔಟ್ಸೈಡ್ ಫ್ರಿಜ್ಜಲ್ಲಿ ಒಂದು ವಾರ. ಒಂದು ಕ್ಲೀನಾಗಿರುತ್ತೆ, ಏಳೆಂಟು ಹತ್ತು ದಿವಸನೂ ಇಟ್ಕೊಳ್ಬೋದು. ಆವಾಗ ಸ್ವಲ್ಪ ಹಣ್ಣು ಮೆತ್ತಗಾಗಿರುತ್ತೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಆದರೆ ಕೊಳ್ತೋಗುತ್ತೆ ಅಲ್ಲಿಗೆ. ಆಮೇಲೆ ಇದೊಂದು ಏನಂದರೆ ಹಣ್ಣು ಯಾವ ಥರ ಮಾರ್ಕೆಟ್ ಮಾಡಬೇಕು ಅನ್ನೋ ಮಾರ್ಕೆಟ್ ಮಾಡೋದನ್ನು ಇದರಲ್ಲಿ ಹಣ್ಣು ಎಲ್ಲವೂ ಬೆಳಿಬೋದು, ನೀವು ಬೆಳಿಬೋದು, ನಾವು ಬೆಳಿಬೋದು, ಎಲ್ಲವೂ ಬೆಳಿಬೋದು. ಯಾಕೆಂದರೆ ಕೃಷಿ ಅಂದರೆ ಎಲ್ಲರಿಗೂ ಇಲ್ಲಿ ಎಲ್ಲರಿಗೂ ಕೃಷಿಕರೇ ಇರೋದು. ದೊಡ್ಡ ಏನು ಮಹಾ ಏನು ಕೃಷಿ ಇದರಲ್ಲಿ ಏನು ಮಾಡಬೇಕು ಅಂತಿಲ್ಲ. ಜಾಗೆ ಮಾತ್ರ ನಾವು ಅದಕ್ಕೆ ಸುಟೇಬಲ್ ಜಾಗೆ ಆಗಬೇಕು ಅಷ್ಟೇ ಬಿಟ್ಟರೆ ಇದರಲ್ಲಿ ನಿಮಗೇನು ದೊಡ್ಡ ಇದು ಕಷ್ಟದ ಕೆಲಸ ಏನಲ್ಲ. ಯಾವ ಕಂಬ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತೆ ಅಷ್ಟೇ ಬಿಟ್ಟರೆ ಜಾಗೆ ಆಯ್ಕೆ ಮಾಡೋದು ಮೈನ್ ಇದರಲ್ಲಿ. ನಿಮಗೆ ಸುತ್ತಲೂ ಗಾಳಿ ಬೆಳಕು ಬೇಕಾಗುತ್ತೆ, ಬಿಸಿಲು ಬೀಳಬೇಕು ಇದಕ್ಕೆ. ಅದು ಮತ್ತೊಂದು ಮೈನ್ ಆಗಿ ಬಿಸಿಲು ಬೀಳಲೇಬೇಕು ಇದಕ್ಕೆ. ಯಾವುದೇ ಮರಳಿನ ನೆರಳಲ್ಲಿ ಇದು ಆಗಲ್ಲ, ಬಿಸಿಲು ಇದ್ದರೆ ಮಾತ್ರನೇ ಇದಕ್ಕೆ ಆಗುತ್ತೆ, ಇದು ಕಾಯಿ ಬಿಡುತ್ತೆ. ನಿಮಗೆ ಗಿಡ ಬರ್ಬೋದು, ಇಲ್ಲಾಂದರೆ ಇಲ್ಲಾಂದರೆ ಯಾವುದೇ ರೀತಿಯಲ್ಲಿ ಕಾಯಿಗಳು ಆಗಲ್ಲ. ಆಮೇಲೆ ಇದು ಮಾರ್ಕೆಟಿಂಗ್ ಬಗ್ಗೆ. ಮಾರ್ಕೆಟಿಂಗ್ ಅಂದರೆ ನಿಮಗೆ ಹಣ್ಣು ನಮಗೆ ಇಲ್ಲಿ ಲೋಕಲಾಗಿ ನಮಗೆ ಅಡಿಕೆ ಎಲ್ಲದಕ್ಕೂ ಮಾರ್ಕೆಟಿಂಗ್ ಇದೆ. ಮತ್ತು ಇದು ಹೊಸ ತಳಿ, ಹೊಸ ಹಣ್ಣು. ನಮ್ಮಲ್ಲಿ ಹಣ್ಣು ಬೆಳೆಗಳನ್ನು ಕಮರ್ಷಿಯಲ್ ಆಗಿ ಯಾವುದೇ ಹಣ್ಣು ಬೆಳೆಯನ್ನು ನಾವು ಬೆಳೆಯಲ್ಲ. ಉತ್ತರ ಕರ್ನಾಟಕದ ಎಲ್ಲ ಹಣ್ಣು ಹಂಪಲುಗಳನ್ನು ಬೆಳೆಯುವ ಕಾರಣ ಅಲ್ಲಿ ಉತ್ತಮ ಮಾರ್ಕೆಟ್ ಇದೆ. ನಮ್ಮಲ್ಲಿ ಹಣ್ಣು ಹಂಪಲಿನ ಮಾರ್ಕೆಟು ನಮ್ಮಲ್ಲಿ ಇಲ್ಲ ಅಷ್ಟೊಂದು. ಈಗ ಸದ್ಯಕ್ಕೆ ನಾನು ನಾನೇ ಸ್ವಂತ ಮಾರ್ಕೆಟು ಮಾಡ್ತಾ ಇದ್ದೀನಿ. ಯಾಕೆಂದರೆ ಅಂಗಡಿಗಳಲ್ಲಿ ತುಂಬಾ ಕಮ್ಮಿಗೆ ರೇಟ್ ಕೇಳ್ತಾರೆ ನಮ್ಮಿಂದ. ನಾವಾದರೆ ಡೈರೆಕ್ಟ್ ನಮಗೆ ಒಂದು ಒನ್ ಫಿಫ್ಟಿ ರುಪೀಗೆ ಸೇಲ್ ಮಾಡ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಇಲ್ಲಿ ಎಲ್ಲ ಎಲ್ಲ ಸಿಟಿಗಳಲ್ಲಿ ಲುಕ್ ಸೇಲ್ ಆಗ್ತಾ ಇದೆ. ಯಾಕೆಂದರೆ ಇದು ಹೊಸ ಹಣ್ಣು, ಆರೋಗ್ಯಕ್ಕೆ ಉತ್ತಮವಾದ ಹಣ್ಣು ಆದ್ದರಿಂದ ಎಲ್ಲವೂ ತಿಂತಾ ಇದ್ದಾವೆ.
ಆಮೇಲೆ ಈ ಗಿಡದಲ್ಲಿ ಏನಂದರೆ, ಆಮೇಲೆ ನೀವು ನೆಟ್ಟು ಟ್ವೆಲಿ ಸಿಸ್ಟಮಲ್ಲಿ ಮಾಡಿದ್ರೆ ನಿಮಗೆ ಒಂದು ಎಕರೆ ಜಾಗದಲ್ಲಿ ನಾಲ್ಕು ಸಾವಿರ ಗಿಡ ಹಿಡಿಬೋದು. ಇದರಲ್ಲಿ ನೀವು ರಿಂಗ್ ಆ್ಯಂಡ್ ಪೋಲ್ ಸಿಸ್ಟಮಲ್ಲಿ ಒಂದು ಎಕರೆಯಲ್ಲಿ ಎರಡು ಸಾವಿರ ಗಿಡ ಹಿಡಿಯುತ್ತೆ ಅಷ್ಟೇ. ಬಟ್ ನಿಮಗೆ ಮೈಂಟೆನೆನ್ಸ್ ಈಸಿ ಆಗುತ್ತೆ. ನಿಮಗೆ ನೀವು ಒಬ್ಬನೇ ಈ ಗಿಡವನ್ನು ಮೈಂಟೆನೆನ್ಸ್ ಮಾಡ್ಬೋದು ಒಂದು ಎಕರೆ ಜಾಗವನ್ನು. ಯಾವ ಅದಕ್ಕೆ ಕೂಲಿ ಕೆಲಸದವು ಬೇಕಾಗಿಲ್ಲ, ಏನು ಮದ್ದು ಬಿಡಬೇಕು, ಕಾಯಿ ಕೊಯ್ಯಬೇಕು, ಅಡಿಕೆ ಥರ ಮೇಲೆ ಹತ್ತಬೇಕಾಗಿಲ್ಲ, ಕೆಳಗಿಂದ ನಿಮಗೆ ಕೊಯ್ಯೋಕ್ಕಾಗತ್ತೆ. ಮೈಂಟೆನೆನ್ಸ್ ನೀವು ಒಬ್ಬನೇ ಎರಡು ಎಕರೆ ಜಾಗೆಯನ್ನು ನೋಡ್ಕೊಳ್ಬೋದು ಮ್ಯಾಕ್ಸಿಮಮ್ಮು. ಈ ಒಂದು ಎಕರೆ ಎಲ್ಲ ಮಾಡಿದ ಎರಡು ಸಾವಿರ ಗಿಡ ನೆಟ್ಟು ಒಬ್ಬನೇ ಯಾವನ್ನು ಯಾವ ಬೇಕಾದ್ರೆ ನೋಡ್ಕೊಳ್ಬೋದು. ಒಬ್ಬನೇ ದಿವಸ ದಿವಸಕ್ಕೆ ನೀವು ಸ್ಟಾರ್ಟಿಂಗ್ ಒಂದು ವರ್ಷ ಮಾತ್ರ, ಎರಡು ದಿವಸಕ್ಕೊಂದ್ಸಲ ನೀವು ಗಿಡ ನೋಡ್ತಾ ಬೇಕಾಗುತ್ತೆ. ಯಾಕೆಂದರೆ ಬ್ರ್ಯಾಂಚ್ಗಳು ಜಾಸ್ತಿ ಬಂದ ಕೂಡಲೇ ಗಿಡ ಗ್ರೋತ್ ಕಮ್ಮಿ ಆಗುತ್ತೆ. ಗಿಡ ಗ್ರೋತ್ ಕಮ್ಮಿ ಆದರೆ ನಿಮಗೆ ಅದು ಬೇಗ ಮೇಲೆ ಹೋಗಲ್ಲನೇ. ಒಂದು ವರ್ಷ ನನಗೆ ಗಿಡನೇ ಆಗಿಲ್ಲ ಅಂತ. ಯಾಕೆಂದರೆ ಇದಕ್ಕಳು ಕೆಲವು ನಮ್ಮ ರಿಲೇಟಿವ್ ಒಬ್ಬರು ಆ ಥರ ನೆಟ್ಟಿದ್ದು, ಅವು ನೆಟ್ಟುಬಿಟ್ಟು ಸುಮ್ಮನೆ ಇದ್ದು ಅಷ್ಟೇ. ಎಲ್ಲ ನಾವು ನೋಡಿದಾಗ ವೀಡಿಯೋ ಎಲ್ಲ ಕಳಿಸಿದ್ದು, ಯಾಕೆ ಎಲ್ಲ ಕಡೆ ಕೆಳಗಿಂದ ಮೇಲೆ ಅನ್ನೋಕೆ ಎಲ್ಲ ಬ್ರ್ಯಾಂಚ್ಗಳಿದೆ, ಅಷ್ಟು ಮೇಲೆ ಹೋಗ್ತಾ ಇಲ್ಲ ಯಾಕೆ ಅಂತ. ಅದಕ್ಕೆ ನಾನು ಹೇಳಿದೆ, ನೀವು ಕೆಳಗಿನ ಬ್ರ್ಯಾಂಚೆಲ್ಲ ತೆಗೀವಿ, ಆಮೇಲೆ ಮೇಲೆ ಹೋಗುತ್ತೆ ಆಟೋಮೆಟಿಕ್ಕಾಗಿ, ನೀವೇ ನಿಮ್ಮ ಮಾಡಬೇಕಾಗಿಲ್ಲ ಅಂತ. ಹಾಗೆ ಅವು ಮಾಡಿದ್ದು. ಆಮೇಲೆ ಅದು ಮೇಲೆ ಹೋಗಿದೆ ಅದು. ಆಮೇಲೆ ಅವು ಒಂದು ವರ್ಷ ಆದಮೇಲೆ ಆಮೇಲೆ ಕೃಷಿಯನ್ನೇ ಬಿಟ್ಬಿಟ್ಟು ಅವು, ಯಾಕೆಂದರೆ ನೋಡ್ಕೊಳ್ಳೋಕ್ಕಾಗಿಲ್ಲ, ಅವಿಗೆ ಏಜ್ ಆಗಿತ್ತು, ಅವ ಮಗ ಬೇರೆ ಫಾರಿನಲ್ಲಿದ್ದು ಅದು ಅಂದ. ಆಮೇಲೆ ಇದು ನಿಮಗೆ ಎಲ್ಲರಿಗೂ ಬೆಳಿಬೋದು, ಯಾವುದು ಕಷ್ಟದ ಕೆಲಸನೇ ಅಲ್ಲ ಇದು. ನೀವು ಮತ್ತು ಒಂದೇನೆಂದರೆ ಉತ್ತಮ ತಳಿಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಉತ್ತಮ ತಳಿ ಮತ್ತು ಉತ್ತಮ ಬಳ್ಳಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಅದರಲ್ಲಿ ಯಾಕೆಂದರೆ ಎಳೆ ಬಳ್ಳಿಗಳನ್ನು ನೆಟ್ಟರೆ ಅದರಲ್ಲಿ ಆಗೋದಿಲ್ಲ, ಕಳಿ ಬೆಳೆದ ಅಲ್ಲಿ ಕಾಯಿ ಆಗಿ ಬರುತ್ತೆ. ಈ ಬಳ್ಳಿಯಲ್ಲಿ ಎರಡು ವರ್ಷ ಮೇಲೆ ಏಜಾದ ಬಳ್ಳಿಗಳಲ್ಲೇ ಆಯ್ಕೆ ಮಾಡಿಕೊಳ್ಬೇಕು.